ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನವೆಂಬರ್ ಕ್ರಾಂತಿ ಅನ್ನೋದು ಈಗಾಗಲೇ ಶುರುವಾಗಿದೆ. ಇದಕ್ಕೂ ಮೊದಲು congressನಲ್ಲಿ ಯಾವುದು ಕೂಡ ಬಹಿರಂಗವಾಗಿ ನಡೀತಾ ಇರಲಿಲ್ಲ. ಆದರೆ ಈಗ ಎಲ್ಲವೂ ಬಹಿರಂಗವಾಗಿ ಆಗ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗುತ್ತೆ ಅನ್ನೋದು ನಮಗೆಲ್ಲ ನೋಡೋಕೆ ಸಿಗ್ತಾ ಇದೆ. ಇಲ್ಲಿ dk shivakumar CM ಆಗ್ತಾರಾ, ಇಲ್ಲ ಅಂದ್ರೆ siddaramaiah ಬಿಟ್ಟು ಕೊಡ್ತಾರಾ ಅನ್ನೋದು ಮುಂದಿನ ಪ್ರಶ್ನೆ. ಆದರೆ ಕ್ರಾಂತಿ ಆಗುತ್ತೆ ಅನ್ನೋದು DK brothers ಬಹಿರಂಗ ಹೇಳಿಕೆಗಳನ್ನು ಕೊಡ್ತಾ ಇರೋದು ಅದನ್ನು ತೋರಿಸ್ತಾ ಇದೆ. siddaramaiah ಕೂಡ ಓಪನ್ ಆಗಿ ನಾನೇ 5 ವರ್ಷ CM ಏನಿವಾಗ ಅಂತ ಮಾತಾಡ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ DK ಬೆಂಬಲಿಗರು ದೆಹಲಿಗೆ ಹೋಗಿ ಬಂದಿರೋದು ಹೊಸ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಜೊತೆಗೆ dk shivakumar 50ರಿಂದ 60 ಶಾಸಕರ ಬೆಂಬಲವನ್ನ ಸದ್ಯದ ಮಟ್ಟಿಗೆ ಹೊಂದಿದ್ದಾರೆ ಅಂತ ಹೇಳಿಕೊಳ್ತಾ ಇರೋದು ತಂತ್ರಗಾರಿಕೆಯ ಭಾಗನ, ಇಲ್ಲ ಅಂದ್ರೆ ಹತಾಶೆಯ ಭಾಗವೋ? ಇಲ್ಲಿಯವರೆಗೆ ಸದ್ಯಕ್ಕೆ ಯಾರು ಮೇಲುಗೈ ಸಾಧಿಸಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಬಿಹಾರ ಚುನಾವಣಾ ಫಲಿತಾಂಶ ಬಂದ ತಕ್ಷಣ karnatakaದಲ್ಲಿ ಅಧಿಕಾರ ಹಂಚಿಕೆಯ ವಿಚಾರದಲ್ಲಿ ಬಿರುಗಾಳಿಯ ಎದ್ದೇಳುತ್ತೆ ಅನ್ನೋದು ಗೊತ್ತಿದ್ದ ವಿಚಾರ. ಯಾಕಂದ್ರೆ congressನ ಯಾರನ್ನೇ ಕೇಳಿದ್ರೂ ನವೆಂಬರ್ ತಿಂಗಳಲ್ಲಿ ಒಂದಷ್ಟು ಬೆಳವಣಿಗೆಗಳು ಆಗುತ್ತವೆ, dk shivakumar ಅಧಿಕಾರಕ್ಕಾಗಿ ಹೋರಾಟವನ್ನ ಮಾಡ್ತಾರೆ ಅನ್ನೋದನ್ನ ಹೇಳ್ತಾನೆ ಇದ್ರು. dk shivakumar ಇಲ್ಲಿಯ ತನಕ congressನಲ್ಲಿ 2 ಬಣಗಳಿವೆ ಅನ್ನೋದನ್ನ ತೋರಿಸಿಕೊಳ್ಳೋಕೆ ಹೋಗಿರ್ಲಿಲ್ಲ. ಹಾಗೇನಾದ್ರೂ ಸರಿಯಾಗಿ ನೋಡಿದ್ರೆ ಸಿದ್ದು ಬಣದವರೇ ನಮ್ಮದು ಪ್ರಭಾವ ಇರೋ ದೊಡ್ಡ ಬಲವನ್ನು ಹೊಂದಿರೋ ಬಣ ಅನ್ನೋ ಸಂದೇಶವನ್ನ ಹೈಕಮಾಂಡ್ಗೆ ಮತ್ತು dk shivakumarಗೆ ಕೊಡೋ ಪ್ರಯತ್ನವನ್ನ ಮಾಡ್ತಾನೆ ಇದ್ರು. ಆದ್ರೆ dk shivakumar ಮಾತ್ರ KPCC ಅಧ್ಯಕ್ಷರಾಗಿರೋದ್ರಿಂದ ನಾವೆಲ್ಲರೂ ಒಂದೇ ಅನ್ನೋ ಸಂದೇಶವನ್ನ ಕೊಡೋ ಪ್ರಯತ್ನವನ್ನ ಮಾಡ್ತಾ ಇದ್ರು. ಯಾಕಂದ್ರೆ dk shivakumar ಅವರಿಗೆ ಹೈಕಮಾಂಡ್ ಮೇಲಿದ್ದ ಅತಿಯಾದ ನಂಬಿಕೆ. ಹೈಕಮಾಂಡ್ ನನ್ನ ಜೊತೆಗೆ ತುಂಬಾ ಚೆನ್ನಾಗಿದೆ, ಅಧಿಕಾರ ಹಸ್ತಾಂತರ ಮಾಡುವಾಗ ನನ್ನನ್ನ ಕೈ ಬಿಡಲ್ಲ ಅಂತ. ಆದ್ರೆ ಏನು ಮಾಡೋದು, Congress high command dk shivakumar ಅವರ ನಂಬಿಕೆಯನ್ನ ಸುಳ್ಳಾಗಿಸಿ ಮತ್ತೊಮ್ಮೆ congress ಪಕ್ಷ ನಂಬಿಕೆಗೆ ಅರ್ಹ ಅಲ್ಲ ಅನ್ನೋದನ್ನ ತೋರಿಸಿಕೊಳ್ತಾ ಇದೆ. ಹಾಗಂತ DKಶಿ ವಿಚಾರದಲ್ಲಿ ಮಾತ್ರ ಹೀಗೆ ಆಗಿದೆಯಾ ಅಂದ್ರೆ ಖಂಡಿತ ಇಲ್ಲ. ನಮ್ಮದೇ ರಾಜ್ಯದ ದೇವರಾಜ ಅರಸು ಅವರ ವಿಚಾರದಲ್ಲಿ ಎಲ್ಲಿಯವರೆಗೂ ಆಗುತ್ತೋ ಅಲ್ಲಿಯವರೆಗೂ ಯೂಸ್ ಮಾಡಿಕೊಂಡು ಅದಾದ ನಂತರ ಪಕ್ಷದಿಂದ ಕಿತ್ತು ಎಸೆದಿತ್ತು. congress ಇತಿಹಾಸವನ್ನು ತೆಗೆದು ನೋಡಿದರೆ ಅಂತಹ ಎಷ್ಟೋ ದುರಂತ ನಾಯಕರು ಹೈಕಮಾಂಡ್ ನಂಬಿ ಹಾಳಾಗಿದ್ದಾರೆ. ಇಲ್ಲೂ 2023ರಿಂದ ಇಲ್ಲಿಯವರೆಗೂ ಅಧಿಕಾರ ಹಂಚಿಕೆ ಮತ್ತು ಹಸ್ತಾಂತರ ವಿಚಾರ ಬಂದಾಗ DKಗೆ ಸುಲಭವಾಗಿ ಭರವಸೆಯನ್ನ ಕೊಡ್ತಾ ಇದ್ದ ಹೈಕಮಾಂಡ್ ನಾಯಕರು ಈಗ ನೋಡಿದ್ರೆ ತಾಳ್ಮೆ ತಗೊಳ್ಳಿ, siddaramaiah ಅವರನ್ನ ವಿಶ್ವಾಸಕ್ಕೆ ತಗೊಳ್ಳೋಣ ಅಂತ ಮಾತಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಅದು ಸಾಕಾಗಲ್ಲ ಅಂತ ದೆಹಲಿಗೆ ಹೋದಾಗಲೆಲ್ಲ rahul gandhi DKಶಿಯನ್ನ ಭೇಟಿ ಮಾಡ್ತಾನೇ ಇಲ್ಲ.
ಅದೇ siddaramaiah ಅವರನ್ನ ಪದೇ ಪದೇ ಭೇಟಿ ಮಾಡ್ತಾ ಇದ್ದಾರೆ. ಇದು ಒಂದು ಪಕ್ಷದ ಯಾವುದೇ ರಾಜ್ಯಾಧ್ಯಕ್ಷ ಮತ್ತು ಉಪಮುಖ್ಯಮಂತ್ರಿಗೆ ಹಿನ್ನಡೆ ಆದ ಹಾಗೆ. ಇಲ್ಲಿ dk shivakumar ರಾಜಕೀಯವಾಗಿ ಬಹಳಷ್ಟು ಅನುಭವ ಇರೋರು. ಹಾಗೆಯೇ ದೆಹಲಿಯ ಹೈಕಮಾಂಡ್ ಅಂದ್ರೆ ಸೋನಿಯಾ ಪುತ್ರನ ವರ್ತನೆ ನೋಡಿದ ಡಿಕೆಗೆ ಅಧಿಕಾರ ಹಸ್ತಾಂತರ ಅನ್ನೋದು ಸುಲಭದ ಹಾದಿಯಲ್ಲ ಅನ್ನೋದು ಗೊತ್ತಾಗಿ ಹೋಗಿದೆ. congress ಹೈಕಮಾಂಡ್ ತಲೆಯಲ್ಲಿ ಬೇರೆ ಏನೋ ಓಡ್ತಾ ಇದೆ ಅನ್ನೋದು ಗೊತ್ತಾಗಿ ಹೋಯ್ತು. ಅದಕ್ಕೆ bengaluru ಗೆ ಬಂದವರೇ ಅವರು ರಾಜಕೀಯದಲ್ಲಿ ಕರಗತ ಮಾಡಿಕೊಂಡಿರೋ ಪಟ್ಟುಗಳನ್ನ ಹಾಕೋಕೆ ಶುರು ಮಾಡಿಕೊಂಡಿದ್ದಾರೆ. ಅದರಲ್ಲೂ ಒಬ್ಬನೇ ಏನು ಮಾಡೋಕೆ ಆಗಲ್ಲ ಅಂತ ತಮ್ಮ dk suresh ಅವರನ್ನ ಜೊತೆಗೆ ಸೇರಿಸಿಕೊಂಡಿದ್ದಾರೆ. ಒಂದು ದಿನ ಪೂರ್ತಿ ಹೊರಗೆ ಎಲ್ಲೂ ಹೋಗದೆ ಸದಾಶಿವನಗರದ ಮನೆಯಲ್ಲೇ ಉಳಿದುಕೊಂಡು ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನ ಇಟ್ಟು ನೋಡ್ತಾ ಇದ್ರು. ಇನ್ನೊಂದು ಕಡೆ siddaramaiah ತಮಗೆ ಸರಿ ಅನ್ನಿಸಿದ್ದನ್ನ ಮಾಡ್ತಾ ಡಿಕೆಗೆ ಅಧಿಕಾರಕ್ಕೆ ಏನೆಲ್ಲ ಬೇಕೋ ಅದನ್ನ ಮಾಡಿಕೊಡ್ತಾ ಸಿಎಂ ಕುರ್ಚಿಯನ್ನ ಭದ್ರಪಡಿಸ್ತಾ ಇದ್ರು. ಎಲ್ಲವನ್ನ ಗಮನ ಇಟ್ಟು ನೋಡ್ತಾ ಇದ್ದ ಡಿಕೆ ಬ್ರದರ್ಸ್ ಹಾಗೆಯೇ ಸುಮ್ಮನೆ ಒಂದು ದಾಳವನ್ನು ಉರುಳಿಸಿದ್ರು. ಅದೇನಂದ್ರೆ ಡಿಕೆ ಬಣದ 8 ಶಾಸಕರನ್ನ ದೆಹಲಿಗೆ ಕಳಿಸೋದು. ಅವರೆಲ್ಲ ದೆಹಲಿಯ ಖರ್ಗೆ ಮನೆಗೆ ಹೋಗಿ ಬಂದ್ರು. ಅಲ್ಲಿ ಖರ್ಗೆ ಗರಂ ಆಗಿ ಅವರೆಲ್ಲರ ಮೇಲೆ ಕೋಪವನ್ನ ಮಾಡಿಕೊಂಡ್ರು ಅನ್ನೋ ಸುದ್ದಿಯನ್ನ ನಾವು ನೋಡಿದ್ದೀವಿ. ಇದರ ನಡುವೆ ಶೃಂಗೇರಿ ಶಾಸಕ ರಾಜೇಗೌಡರು, ನಾನು KC Venugopal ಅವರನ್ನ ಭೇಟಿ ಮಾಡಿ ಬಂದಿದ್ದೀನಿ, ಅದು ನಮ್ಮ ಕ್ಷೇತ್ರದ ವಿಚಾರ ಚರ್ಚೆ ಆಗಬೇಕಿತ್ತು, ಅದಕ್ಕೆ ದೆಹಲಿಗೆ ಬಂದಿದ್ದೆ ಅನ್ನೋದನ್ನ ಹೇಳಿಕೊಂಡಿದ್ರು. ಆದರೂ ನಮ್ಮ ಶಾಸಕರು ಬಹಳ ಬುದ್ಧಿವಂತರಪ್ಪ. ಯಾಕಂದ್ರೆ ಕ್ಷೇತ್ರದ ವಿಚಾರವನ್ನ ಚರ್ಚೆ ಮಾಡೋದಕ್ಕೆ ಯಾವುದಾದ್ರೂ ಕೇಂದ್ರ ಸಚಿವರನ್ನ ಅಥವಾ ರಾಜ್ಯದ ಮಂತ್ರಿಗಳನ್ನ ಭೇಟಿ ಮಾಡೋದು ಸರಿ, ಆದ್ರೆ ಒಂದು ಪಕ್ಷದ ಹೈಕಮಾಂಡ್ ನಾಯಕರು ಒಂದು ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡಿ ಅದನ್ನ ಬಗೆಹರಿಸ್ತಾರೆ ಅನ್ನೋದು ನಮಗೂ ಇವತ್ತೇ ಗೊತ್ತಾಗಿದ್ದು. ಹೀಗಂತ ಹೇಳಿದ ಶಾಸಕ ರಾಜೇಗೌಡರು ಬಹಳ ಬುದ್ಧಿವಂತರಲ್ವೇ? ಅವರನ್ನ ಯಾವುದೇ ಮಾಧ್ಯಮದವರು ಬೇರೆ ಪ್ರಶ್ನೆಯನ್ನ ಕೇಳಲೇ ಇಲ್ಲ. ನಮ್ಮ ಮಾಧ್ಯಮದವರು ಇನ್ನೂ ಬುದ್ಧಿವಂತರು. ಆದ್ರೆ dk shivakumar ಮಾತ್ರ ಅವರೆಲ್ಲ ದೆಹಲಿಗೆ ಹೋಗಿರೋದೇ ನನಗೆ ಗೊತ್ತಿಲ್ಲ, ಸಚಿವ ಸಂಪುಟ ವಿಸ್ತರಣೆ ಆಗ್ತಾ ಇರೋದಕ್ಕೆ ಸಚಿವ ಸ್ಥಾನವನ್ನ ನಮಗೂ ಕೊಡಿ ಅಂತ ಕೇಳೋಕೆ ಹೋಗಿರ್ಬೇಕು ಅಂತ ಹೇಳಿದ್ರು. ಆ ಕಡೆ ಡಿಕೆ ಬಣದ ಶಾಸಕರು ದೆಹಲಿಯಲ್ಲಿ ಖರ್ಗೆಯನ್ನ ಭೇಟಿ ಮಾಡಿದಾಗ siddaramaiah ಬಣದ ಶಾಸಕರು bengaluru ಲ್ಲಿ ಖರ್ಗೆ ಅಲ್ಲಿಗೆ ಹೋಗಿರೋ ಶಾಸಕರಿಗೆ ಮುಖಕ್ಕೆ ಉಗಿದು ಕಳಿಸಿದ್ದಾರೆ. ಇಂತಹ ಸಮಯದಲ್ಲಿ ಎಲ್ಲರೂ ಒಟ್ಟಿಗೆ ಬಂದ್ರೆ ತಪ್ಪು ಸಂದೇಶ ಹೋಗುತ್ತೆ, ನಾನು bengaluru ಗೆ ಬರ್ತಾ ಇದ್ದೀನಿ, ಆಗ ಚರ್ಚೆ ಮಾಡೋಣ ಅಂತ 10 ನಿಮಿಷದಲ್ಲೇ ವಾಪಸ್ ಕಳಿಸಿ ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಯಾರ ಜೊತೆ ಕೂಡ ಖರ್ಗೆ ಮಾತನಾಡಿಲ್ಲ ಅಂತ ಮಾಧ್ಯಮಗಳಲ್ಲೂ ಹೇಳಿಕೊಂಡ್ರು. ಆದರೆ dk shivakumar ಬಣದಲ್ಲಿರೋ ಶಾಸಕರು ಮಾತ್ರ ದೆಹಲಿಗೆ ಹೋಗಿದ್ದಕ್ಕೆ ನಮಗೆ ಒಳ್ಳೆಯದ್ದೇ ಆಗಿದೆ, ನಮಗೆ ತೃಪ್ತಿಯನ್ನ ಕೊಟ್ಟಿದೆ, congress ಹೈಕಮಾಂಡ್ ನಮಗೆ ಎಲ್ಲವನ್ನ ಮಾತಾಡೋಕೆ ಅವಕಾಶ ಕೊಟ್ಟಿತ್ತು, ನಾವು ನಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದೀವಿ, ಮುಂದೆ ಅದರ ಬಗ್ಗೆ ಚರ್ಚೆ ಮಾಡ್ತೀವಿ, ಸಮಯವನ್ನ ನೋಡಿ ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿಕೊಂಡ್ರು. ಇಲ್ಲಿ DK ಬಣದ ಶಾಸಕರು ಹೇಳ್ತಾ ಇರೋದು ದೆಹಲಿಗೆ ಹೋಗಿದ್ದು ಸಕ್ಸಸ್ ಆಗಿದೆ ಅಂತ. DKಶಿ ಸದ್ಯದಲ್ಲೇ CM ಆಗ್ತಾರೆ ಅನ್ನೋ ಹಾಗೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದೆಲ್ಲ ರಾಜಕೀಯದ ಒಂದು ಭಾಗ ಅಷ್ಟೇ. ಅಲ್ಲಿ DK ಬಣದ ನಾಯಕರು ದೆಹಲಿಗೆ ಹೋದಾಗ siddaramaiah ಬಣದ ಶಾಸಕರನ್ನ ಸೇರಿಸಿ satish jarkiholi ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ನಡೆಸಿದ್ರು. ಇದು dk shivakumar ಅವರನ್ನ ರೊಚ್ಚಿಗೇಳೋ ಹಾಗೆ ಮಾಡಿತ್ತು. ಇಲ್ಲಿ ಯಾವಾಗಲೂ dk shivakumar siddaramaiah ಬಣದ ನಾಯಕರು ಹಾಗೆ siddaramaiah ಏನೇ ಮಾಡಿಕೊಂಡ್ರು ದೊಡ್ಡ ಮಟ್ಟದ ಹೇಳಿಕೆಗಳನ್ನ ಕೊಡ್ತಾ ಇರಲಿಲ್ಲ. ಆದ್ರೆ ಈ ಬಾರಿ ಡಿನ್ನರ್ ಮೀಟಿಂಗ್ ಬಗ್ಗೆ ಮಾಧ್ಯಮದವರು ಕೇಳಿದಾಗ ಇದೆಲ್ಲ 2.5 ವರ್ಷದಿಂದ ನಡೀತಾನೆ ಇದೆ, ಬಹಳಷ್ಟು ಸಲ ಡಿನ್ನರ್ ಮೀಟಿಂಗ್ ಮಾಡ್ಕೊಂಡಿದ್ದಾರೆ, 4-5 DCM ಮಾಡಬೇಕು ಅಂತಾರೆ, KPCC ಅಧ್ಯಕ್ಷ ಸ್ಥಾನವನ್ನ ಬಿಟ್ಕೊಡ್ಬೇಕು ಅಂತ ಮಾತಾಡ್ತಾ ಇರ್ತಾರೆ, ಅದೆಲ್ಲ ನನಗೆ ಗೊತ್ತಿಲ್ವಾ, ಮಾಡ್ಲಿ ಬಿಡಿ ಅಂತ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡಿದ್ರು. ಇದೇ ಸಮಯದಲ್ಲಿ ಮೊನ್ನೆ dk Suresh siddaramaiah ಅವರ ಮೇಲೆ ನಂಬಿಕೆ ಇದೆ, siddaramaiah ನುಡಿದಂತೆ ನಡೀತಾರೆ, ಕೊಟ್ಟ ಮಾತಿನ ಹಾಗೆ ನಡೆದುಕೊಳ್ತಾರೆ ಅಂತ ಹೇಳಿದ್ರು. ಅಲ್ಲಿ dk Suresh ಹೇಳಿದ್ದು 2023ರಲ್ಲಿ congress ಅಧಿಕಾರಕ್ಕೆ ಬಂದಾಗ ದೆಹಲಿಯಲ್ಲಿ ಅಧಿಕಾರ ಹಂಚಿಕೆಯ ಬಗ್ಗೆ ಮಾತುಕತೆ ಆಗಿದ್ದಾಗ siddaramaiah ಮಾತನ್ನ ಕೊಟ್ಟಿದ್ದಾರೆ, ಹಾಗೆಯೇ ನಡೆದುಕೊಳ್ತಾರೆ ಅನ್ನೋ ಅರ್ಥದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಅದನ್ನು ಮಾಧ್ಯಮದವರು siddaramaiah ಅವರನ್ನ ಕೇಳಿದ್ರೆ, ಹೌದೌದು ನಾನು ಕೊಟ್ಟ ಮಾತಿನ ಹಾಗೆ ನಡೆದುಕೊಳ್ತಾ ಇದ್ದೀನಿ, ಎಲ್ಲ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀನಿ ಅಂತ DK ಸುರೇಶ್ಗೆ ತಿರುಗೇಟನ್ನ ಕೊಟ್ಟಿದ್ರು. ಅದರ ಜೊತೆಗೆ ನಾನೇ ಮುಂದಿನ 2 ಬಜೆಟ್ಗಳನ್ನು ಮಂಡನೆ ಮಾಡ್ತೀನಿ, 5 ವರ್ಷ ನಾನೇ CM ಅಂತ siddaramaiah ಹೇಳಿಕೊಂಡ್ರು. ಇದನ್ನ ಕೇಳಿದ್ದ DKಶಿ ಇನ್ನೂ ಕೆರಳಿ ಹೋಗಿದ್ರು. ಆದರೂ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದ DCM, ನಮ್ಮದೇನಿದೆ, 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂದ್ರೆ ನಾವು ಅವರ ಜೊತೆ ಕೆಲಸವನ್ನ ಮಾಡ್ತೀವಿ, ಅವರಿಗೆ ಶುಭವಾಗಲಿ ಅಂತ ಲೇವಡಿಯನ್ನ ಮಾಡಿದ್ರು. ಇದೆಲ್ಲ bengaluru ಲ್ಲಿ ಆಗ್ತಾ ಇದ್ರೆ ರಾಜ್ಯ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಒಂದು ಟ್ವೀಟ್ ಮಾಡಿ, ಯಾವುದೇ ನಾಯಕರು ಬಹಿರಂಗವಾದ ಹೇಳಿಕೆಗಳನ್ನು ಕೊಡಬಾರ್ದು, ನಿಮ್ಮ ಹೇಳಿಕೆಗಳೆಲ್ಲ ಪಕ್ಷದಲ್ಲಿ ಗೊಂದಲಗಳನ್ನು ಮೂಡಿಸ್ತಾ ಇವೆ, ಕೆಲ ಮಾಧ್ಯಮಗಳೆಲ್ಲ ಪಕ್ಷವನ್ನು ಒಡೆದು ಹಾಕೋಕೆ ಪ್ರಯತ್ನ ಮಾಡ್ತಾ ಇವೆ ಅಂತ ಹೇಳಿದ್ರು. ಆದರೂ ಈ ಸುರ್ಜೇವಾಲಾ ಮಾಧ್ಯಮಗಳ ಮೇಲೆ ಯಾಕೆ ಗೂಬಿಯನ್ನ ಕೂರಿಸ್ತಾ ಇದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಗೊಂದಲ ಇರೋದು ಇವರ congress ಪಕ್ಷದಲ್ಲೇ, ಅದೇ ಗೊಂದಲದಿಂದ ಒಡೆದು ಹೋಗ್ತಾ ಇರೋದು ಅವರದ್ದೇ ಪಕ್ಷ. ಅದನ್ನ ಸರಿ ಮಾಡೋದು ಬಿಟ್ಟು ಬಾಯಿಗೆ ಬಂದ ಹಾಗೆ ಟ್ವೀಟ್ ಮಾಡಿಕೊಳ್ತಾರೆ. ಇವರ ಕೈಲಾಗದ ನಾಯಕತ್ವ ನೋಡ್ತಾ ಇದ್ರೆ ಅದೆಲ್ಲಿಂದ ನಗಬೇಕು ಅನ್ನೋದೇ ಗೊತ್ತಾಗಲ್ಲ. ಇದೆಲ್ಲದರ ನಡುವೆ dk shivakumar ಮತ್ತೆ ರೊಚ್ಚಿಗೆದ್ದಿದ್ದಾರೆ. ಒಂದು ವೇಳೆ congressನಲ್ಲಿ ಮುಖ್ಯಮಂತ್ರಿ ಆಗೋಕೆ ಆಗಲ್ಲ ಅನ್ನೋದಾದ್ರೆ 50ರಿಂದ 60 ಶಾಸಕರನ್ನ ಕರೆದುಕೊಂಡು bjp ಜೊತೆ ಸೇರಿ ಸರ್ಕಾರವನ್ನ ರಚನೆ ಮಾಡಬಹುದು ಅನ್ನೋ ಮಾತುಗಳು ಈಗಾಗಲೇ ಕೇಳಿ ಬರ್ತಾ ಇವೆ. ಇದರ ಮಧ್ಯೆಯೇ ದೆಹಲಿಯಲ್ಲಿ ಮಾಜಿ ಸಚಿವ ರಾಜಣ್ಣ ಪುತ್ರ MLC Rajendra ದೆಹಲಿಯಲ್ಲಿ ಸಹಕಾರಿ ಕ್ಷೇತ್ರದ ಒಂದು ಸಭೆಗೆ ಹೋಗಿದ್ರು. ಅಲ್ಲಿ ಅಮಿತ್ ಶಾ ಕೂಡ ಹಾಜರಾಗಿದ್ರು. ಸಭೆ ಮುಕ್ತಾಯ ಆಗ್ತಾ ಇದ್ದ ಹಾಗೆ ಅಲ್ಲಿ ಅಷ್ಟೊಂದು ಜನರ ಮಧ್ಯೆ ರಾಜಣ್ಣ ಅವರ ಪುತ್ರ ರಾಜೇಂದ್ರ ಅವರ ಜೊತೆ ಸುಮಾರು ಅರ್ಧ ಗಂಟೆಗಳ ಕಾಲ ಒಂದು ರೂಮಲ್ಲಿ ಮಾತುಕತೆಗಳನ್ನು ನಡೆಸಿದ್ದಾರೆ. ಇದು ಈಗ ರಾಜ್ಯ ರಾಜಕೀಯದಲ್ಲಿ ಕುತೂಹಲವನ್ನು ಹುಟ್ಟು ಹಾಕ್ತಾ ಇದೆ. ಯಾಕಂದ್ರೆ ರಾಜಣ್ಣ siddaramaiah ಬಣದ ಪ್ರಭಾವಿ ಶಾಸಕ. ಕೆಲ ದಿನಗಳ ಹಿಂದೆ ರಾಹುಲ್ ಗಾಂಧಿಯ ವೋಟ್ ಚೋರಿ ಆರೋಪಕ್ಕೆ ನಮ್ಮ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇತ್ತು, ಆಗ ವೋಟ್ ಚೋರಿಯಾಗಿದೆ ಅಂತ ಅಂದರೆ ಅದನ್ನು ನಾವು ನೋಡಿಕೊಳ್ಳದೆ ಇರೋದು ನಮ್ಮ ತಪ್ಪು ಅಂತ ಸತ್ಯವನ್ನ ಹೇಳಿದ್ದಕ್ಕೆ ತಮ್ಮ ಸಚಿವ ಸ್ಥಾನವನ್ನೇ ಕಳೆದುಕೊಂಡಿದ್ರು. ಅದಾದ ಮೇಲೆ congress ಪಕ್ಷದಲ್ಲಿ ನಾನು ಇಲ್ಲದೇ ಇದ್ದಾಗ ತುಮಕೂರಿನಲ್ಲಿ ಒಂದೇ ಒಂದು ಸೀಟನ್ನು congress ಗೆದ್ದಿರಲಿಲ್ಲ. ನಾನು ವಾಪಸ್ ಬಂದ ಮೇಲೆ ಎಲ್ಲವನ್ನ ಗೆದ್ದಿದ್ದೀವಿ, ಮತ್ತೆ ಮುಂದೆ ಮಂತ್ರಿ ಆಗ್ತೀನಿ ಅನ್ನೋದನ್ನ ಹೇಳಿದ್ರು. ಸದ್ಯಕ್ಕೆ ರಾಹುಲ್ ಗಾಂಧಿಯ ಹೇಳಿಕೆಗೆ ವಿರುದ್ಧವಾಗಿ ಮಾತಾಡಿದ್ದಕ್ಕೆ congressನಲ್ಲಿ ಮಂತ್ರಿ ಸ್ಥಾನ ಅಂತೂ ಸಿಗಲ್ಲ. congress ರಾಜಣ್ಣ ಇಲ್ಲದೆ ಇದ್ದಾಗ ಎಲ್ಲ ಕ್ಷೇತ್ರಗಳಲ್ಲೂ ಸೋಲನ್ನು ಅನುಭವಿಸಿತ್ತು ಅನ್ನೋ ಸಂದೇಶವನ್ನ ಆ ದಿನ congressಗೆ ಕೊಟ್ಟಿದ್ರು. ಇಲ್ಲ ಅಂದ್ರೆ ನಾನು ಅದೆಷ್ಟು ಪ್ರಭಾವಿ ಅನ್ನೋದನ್ನ ನೋಡ್ಕೊಳ್ಳಿ ಅಂತ BJPಗೆ ಸಂದೇಶವನ್ನ ಕಳಿಸಿದ್ರೋ ಗೊತ್ತಿಲ್ಲ. ಜೊತೆಗೆ ಇಲ್ಲಿ ಅಧಿಕಾರ ಹಸ್ತಾಂತರ ಆದ್ರೆ siddaramaiah ಬಣ congressನಿಂದ ಹೊರಗೆ ಬರುತ್ತೆ. ಅದೇ ಅಧಿಕಾರ ಹಸ್ತಾಂತರ ಆಗದೇ ಇದ್ರೆ DK ಬಣ congressನಿಂದ ಹೊರಗೆ ಬರುತ್ತೆ. ಇಲ್ಲಿ DK ಆಗಲಿ ಅಥವಾ siddaramaiah ಆಗಲಿ congress ಪಕ್ಷದಿಂದ ಹೊರಗೆ ಬರೋದು ಮೊದಲ ಆಯ್ಕೆ ಅಲ್ಲ. ಆದರೆ ಅವರಿಗೆ ಅದೆಷ್ಟು ಬೇಡಿಕೆ ಇದೆ, ಅವರ ಸಂಪರ್ಕದಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದನ್ನು ತೋರಿಸಬೇಕು. ಅಲ್ಲಿ ಒಂದಷ್ಟು ಒತ್ತಡವನ್ನ ಹೈಕಮಾಂಡ್ ಮೇಲೂ ಹಾಕಬೇಕು. ಅದಕ್ಕೆ ಅಂತಲೇ dk shivakumar ಅವರ ಮನೆಯಲ್ಲಿ ಒಂದು ಮೀಟಿಂಗ್ ಮಾಡಿಕೊಂಡಿದ್ದಾರೆ. ಅದರಲ್ಲಿ CP Yogeshwar, Prakash Koliwad, Yasir Pathan, Srinivas Mane ಇನ್ನು ಕೆಲವರು DK ಮನೆಯಲ್ಲಿ ನಡೆದಿದ್ದ ಮೀಟಿಂಗ್ಗೆ ಹಾಜರಾಗಿದ್ರು. ಅದಾದ ನಂತರ ಜೈಲಿಗೆ ಹೋಗಿ ಅಲ್ಲಿರೋ ಇಬ್ಬರು ಶಾಸಕರನ್ನ ಭೇಟಿ ಮಾಡಿದ್ರು. 8 ಶಾಸಕರು ದೆಹಲಿಗೆ ಹೋಗಿದ್ರು. ಅಲ್ಲಿಗೆ ಶಾಸಕರ ಬೆಂಬಲ ಎಷ್ಟಿದೆ ಅನ್ನೋದನ್ನ ತೋರಿಸುವ ಪ್ರಯತ್ನವನ್ನ DK ಮಾಡ್ತಾನೆ ಇದ್ದಾರೆ. ಇಲ್ಲಿ DKShi plan simple. ಸುಮಾರು 40ರಿಂದ 50 ಜನರ ಸಹಿಯನ್ನ ಹಾಕಿಸಿ ಹೈಕಮಾಂಡ್ಗೆ ಕಳಿಸಿದ್ದೇ ಆದ್ರೆ ಆಗ ಹೈಕಮಾಂಡ್ ಒತ್ತಡಕ್ಕೆ ಸಿಲುಕುತ್ತೆ. ಯಾಕಂದ್ರೆ ಎರಡೂ ಬಣಗಳು ಕೂಡ ತಮ್ಮದೇ ಆದ ರೀತಿಯಲ್ಲಿ ಶಕ್ತಿ ಪ್ರದರ್ಶನ ಮಾಡೋಕೆ ನಿಂತಿವೆ. ಹೆಂಗಾದ್ರೂ ಮಾಡಿ ಹೈಕಮಾಂಡ್ ಮೇಲೆ ಒತ್ತಡ ಹಾಕೋಕೆ ಎರಡು ಬಣಗಳು ಪ್ರಯತ್ನ ಮಾಡ್ತಾನೆ ಇರುತ್ತವೆ. ಆದರೆ ಇಲ್ಲಿಯವರೆಗೂ dk shivakumar ಯಾವುದೇ ಕಾರಣಕ್ಕೂ siddaramaiah ಅವರ ವಿರೋಧವನ್ನು ಕಟ್ಟಿಕೊಂಡು ಮುಖ್ಯಮಂತ್ರಿ ಆಗೋದು ಬೇಡ ಅಂದುಕೊಂಡಿದ್ರು. ಅದಕ್ಕೆ ಕಾರಣ ಅಂದ್ರೆ ಬಲವಂತವಾಗಿ siddaramaiah ಅವರನ್ನು ಇಳಿಸಿ CM ಆದ್ರು. ಅವರು ಪಕ್ಷದಲ್ಲಿ ಇದ್ರು ಅಥವಾ ಪಕ್ಷವನ್ನ ಬಿಟ್ಟರು ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್. ಯಾಕಂದ್ರೆ siddaramaiah ಒಬ್ಬ ಮಾಸ್ ಲೀಡರ್. ಅದರಲ್ಲೂ ಅದೇನು ಕೆಲಸ ಮಾಡಿದ್ದಾರೋ ಬಿಟ್ಟಿದ್ದಾರೋ ಅಹಿಂದ ಅಹಿಂದ ಅಂದುಕೊಂಡೆ ಆ ವರ್ಗದವರನ್ನ ಮೆಚ್ಚಿಸಿ ಒಂದಷ್ಟು ಮತಗಳು ಅವರಿಗೆ ಅಂತ ಇವೆ. ಹಾಗಾಗಿ ಕಿತ್ತುಕೊಳ್ಳೋದ್ರ ಬದಲು ಅವರೇ ಬಿಟ್ಟುಕೊಡಬಹುದು ಅನ್ನೋ ಯೋಚನೆಯನ್ನ DK ಮಾಡಿದ್ರು. ಆದರೆ ಅದಕ್ಕೆ siddaramaiah ಮನಸ್ಸನ್ನ ಮಾಡ್ತಾ ಇಲ್ಲ. ಈ ಬಾರಿ ಇಲ್ಲ, ಮುಂದೆ ಆದರೂ ಪಕ್ಷ ಅಧಿಕಾರಕ್ಕೆ ಬಂದಾಗ CM ಪದವಿ ಸಿಗುತ್ತಾ ಅಂದ್ರೆ ಪಕ್ಷ ಈಗಾಗಲೇ ಮಾಡಿಕೊಂಡಿರೋ ಎಡವಟ್ಟು, congress ಪಕ್ಷ ಸದ್ಯಕ್ಕೆ ಅಧಿಕಾರಕ್ಕೆ ಬರಲ್ಲ ಅನ್ನೋದು dk shivakumar ಅವರಿಗೂ ಗೊತ್ತಾಗಿ ಹೋಗಿದೆ. ಅದಕ್ಕಾಗಿ ಈಗ dk shivakumar siddaramaiah ಬಣದ ವಿರುದ್ಧ ರೆಬೆಲ್ ಆಗ್ತಾ ಇದ್ದಾರೆ. ಇಲ್ಲಿ dk shivakumar Congress ಬಿಟ್ಟು ಬರ್ತಾರಾ ಅಂದ್ರೆ ಇವತ್ತಿಗೂ ಅವರು ಬಿಟ್ಟು ಬರೋದು ಅನುಮಾನ. ಅದೇ ಅಪ್ಪಿ ತಪ್ಪಿ siddaramaiah ಅವರನ್ನ ಇಳಿಸಿ DKಗೆ ಹೈಕಮಾಂಡ್ ಪಟ್ಟವನ್ನ ಕಟ್ಟೋಕೆ ಹೋಗಿದ್ದೇ ಆದ್ರೆ siddaramaiah ಅವರ ಬಣ congressನಿಂದ ಹೊರಗೆ ಬರುತ್ತೆ. ಆಗ ಮುಂದೆ congressಗೆ ಮತವನ್ನ ಯಾರು ಹಾಕಲ್ಲ ಅಂತ ಹೊಸ ಪಕ್ಷವನ್ನ ಕಟ್ಟಬಹುದು. ಇಲ್ಲ ಅಂದ್ರೆ BJPಗೆ ಆದರೂ ಹೋಗಬಹುದು. ಅದರಲ್ಲೂ ಈಗ ಸದ್ಯದ ಮಟ್ಟಿಗೆ ನಾನು ಚುನಾವಣೆಯಿಂದ ಹೊರಗೆ ಉಳಿಯಲ್ಲ, ಮುಂದಿನ ಚುನಾವಣೆಗೂ ಸ್ಪರ್ಧೆಯನ್ನ ಮಾಡ್ತೀನಿ ಅನ್ನೋದನ್ನ siddaramaiah ಹೇಳ್ತಾ ಇದ್ದಾರೆ. ಇಲ್ಲಿ siddaramaiah ಹಾಗಾದ್ರೆ ಮುಂದಿನ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರಾ ಮಾಡಲ್ವಾ ಅಂದ್ರೆ ಅದನ್ನ ಈಗಲೇ ಹೇಳೋಕೆ ಆಗಲ್ಲ. ಇಲ್ಲಿ ಡಿಕೆ ಬಣದ ಶಾಸಕರು siddaramaiah ಮುಂದಿನ ಚುನಾವಣೆಗೆ ಇರಲ್ಲ, ಅದಕ್ಕಾಗಿ ಹೊಸ ನಾಯಕತ್ವ ಇರಬೇಕು, ಅದಕ್ಕಾಗಿ dk shivakumarಗೆ ಈಗಲೇ ಸಿಎಂ ಪಟ್ಟವನ್ನ ಕಟ್ಟಬೇಕು ಅನ್ನೋದನ್ನ ಹೇಳುವಾಗ siddaramaiah ಕೂಡ ಒಂದು ದಾಳವನ್ನು ಉರುಳಿಸಿದ್ದಾರೆ ಅಷ್ಟೇ. ಒಟ್ಟಿನಲ್ಲಿ ಸದ್ಯಕ್ಕೆ ರಾಜ್ಯ ರಾಜಕೀಯ ದೊಡ್ಡ ಹಂತವನ್ನ ತಲುಪಿದೆ. ಇದನ್ನ ಯಾವುದೇ ರಾಜಕೀಯ ಪಂಡಿತರು ಹೀಗೆ ಆಗುತ್ತೆ ಅಂತ ಹೇಳಿದ್ದೇ ಆದ್ರೆ ಅವರಂತ ಮುಟ್ಟಾಳ ಮತ್ತೊಬ್ಬ ಇರಲ್ಲ ಅಷ್ಟೇ. ಇದು ಗೆಳೆಯರೇ, ರಾಜ್ಯ ರಾಜಕೀಯದಲ್ಲಿ ಅಧಿಕಾರ ಕಿತ್ತಾಟ ನಡೀತಾ ಇರೋದು ಮತ್ತು ಅದರ ಒಳಗಿನ ಮರ್ಮ ಮತ್ತು ಕರ್ಮಗಳ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.